ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರ ಮನೆಯಲ್ಲಿ ದುರ್ಗಾ ಮಾತೆ, ಚಾಮುಂಡೇಶ್ವರಿ, ಆದಿಪರಾಶಕ್ತಿ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ತಾಯಿಯ ಅನ್ಯ ರೂಪಗಳಿಗೆ ಸಂಬಂಧಪಟ್ಟಂತೆ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದು, ಈ ಒಂದು ಮಂತ್ರದ ಪಠನೆ ಪ್ರತಿದಿನವೂ ಆ ಮನೆಗಳಲ್ಲಿ ಆಗೋದ್ರಿಂದ, ದೇವಸ್ಥಾನಗಳಲ್ಲಿ ಪಠನೆ ಮಾಡೋದ್ರಿಂದ ತಾಯಿಯ ಅನುಗ್ರಹ, ಕೃಪೆ ಮತ್ತು ಕೆಲ ಆಚರಣೆಗಳನ್ನು ಆಚರಿಸಿದರೆ ಮನೆಯಲ್ಲಿ ನೆಲೆಸುವಂಥದ್ದು ಕೂಡ ಆಗತ್ತೆ. ಅಂದರೆ ತಾಯಿಯ ಕೃಪೆ ಎಂಬತಕ್ಕಂಥದ್ದು ಸದಾ ಆ ಮನೆಯ ಜನರ ಮೇಲೆ, ಮನೆಯ ಮೇಲೆ, ಮನೆಯಲ್ಲಿ ಇರ್ತಕ್ಕಂತಹ ಆಸ್ತಿ ಪಾಸ್ತಿ, ಹೆಸರು, ಕೀರ್ತಿ, ಅದೃಷ್ಟದ ಮೇಲೂ ಕೂಡ ಕೃಪಾ ಕಟಾಕ್ಷ ಎಂಬತಕ್ಕಂಥದ್ದು ಇರುತ್ತೆ. ಹಾಗಾದರೆ ಆ ಯಾವ ರೀತಿಯಾದಂಥ ಒಂದು ಮಂತ್ರವನ್ನು ಹೇಳೋದ್ರಿಂದ ಮತ್ತು ಮನೆಯಲ್ಲೂ ಕೂಡ ಸದಾ ಕಾಲ ಕೇಳುವುದರಿಂದ ಶುಭಕರವು ಅನ್ನೋದನ್ನು, ಅನುಕೂಲವು ಮತ್ತು ತಾಯಿಯ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು ಆಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಾಮಾಚಾರ, ತಾಂತ್ರಿಕ ಸಮಸ್ಯೆ, ಅಗೋಚರ ಸಮಸ್ಯೆಗಳು, ಆತ್ಮದ ಸಮಸ್ಯೆಗಳಿದ್ರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ದೇಹದಲ್ಲೇ ಬಾಧೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲನ್ನು ಔಷಧಿಯನ್ನು ಬಳಸಿಕೊಂಡು ಗುಣವನ್ನು ಮಾಡ್ಕೋಬೋದು ಮತ್ತು ಆತ್ಮದ ಸಮಸ್ಯೆಗಳನ್ನು, ವಾಮಾಚಾರ ಸಮಸ್ಯೆಗಳು ದೂರೀಕರಿಸ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಸಮಸ್ಯೆ ಇದ್ದರೆ ನೀವು ಮನೆಯಲ್ಲೂ ಬಳಸ್ಬೋದು ಮತ್ತು ವ್ಯವಹಾರ ಕ್ಷೇತ್ರಗಳಲ್ಲೂ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳ, ಚೇಂಬರ್ಗಳು, ನೌಕರಿ ಮಾಡ್ತಕ್ಕಂಥ ಚೇಂಬರ್ಗಳಲ್ಲೂ ಕೂಡ ನೀವು ಬಳಸ್ಬೋದು. ಹಾಗೆಯೇ ಯಂತ್ರ ರಚನೆ ಕೂಡ ಮಾಡಿಸ್ಬೋದು, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಈಗ ಹೇಳಿದಂಥ ನಂಬರ್ಗೇನೆ ಕರೆ ಮಾಡಿ ನೀವು ಮಾತನಾಡಿ ಆರ್ಡರ್ ಮಾಡ್ಬೋದು. ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಆ ಒಂದು ಚಾನಲ್ ಕೂಡ ವೀಕ್ಷಿಸಬಹುದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಯಾರ ಮನೆಯಲ್ಲಿ ದೈವ ಕೃಪೆ ಅಂದರೆ ತಾಯಿಯ ಅನುಗ್ರಹ ನಿಲ್ಲಿಸ್ಬೇಕಂದ್ರೆ ಯಾವೊಂದು ಮಂತ್ರವನ್ನು ಹೇಳಬೇಕು? ಯಾವುದೇ ಕಾರಣಕ್ಕೂ ಕೂಡ ವೈದಿಕ ಮಂತ್ರಗಳು, ಧಾರ್ಮಿಕ ಮಂತ್ರಗಳಲ್ಲಿ ವೈದಿಕ ಮಂತ್ರಗಳು, ಹಾಗೆ ಶಾಬರ ಮಂತ್ರಗಳು ಕೂಡ ಇರುತ್ತೆ, ಹಾಗೆ ತಂತ್ರದ ಮಂತ್ರಗಳು ಕೂಡ ಇರುತ್ತೆ. ಇದು ವೈದಿಕ ಮಂತ್ರ ಅಂತ ಆಗೋದಿಲ್ಲ ಮತ್ತು ಶಾಬರ ಮಂತ್ರ ಅಂತ ಆಗೋದಿಲ್ಲ. ಶಾಬರ ಮಂತ್ರದ ಬಗ್ಗೆ, ವೈದಿಕ ಮಂತ್ರದ ಬಗ್ಗೆ ಮತ್ತು ಹಾಗೆ ತಾಂತ್ರಿಕ ಮಂತ್ರದ ಬಗ್ಗೆ ಇರ್ತಕ್ಕಂಥ ವ್ಯತ್ಯಾಸ, ಅದರಿಂದ ದೊಲಿ ದೊರೆತಕ್ಕಂತಹ ಅನುಕೂಲಗಳು ಮತ್ತು ಅದನ್ನು ಯಾವ ಸಂದರ್ಭದಲ್ಲಿ ಯಾರು ಹೇಳಬಹುದು, ಯಾವ ಸಂದರ್ಭದಲ್ಲಿ ಹೇಳಬಾರ್ದು, ಯಾರು ಹೇಳಬೇಕು, ಯಾರು ಹೇಳಬಾರ್ದು, ಏನು ಪರಿಣಾಮ, ಇದರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿದ್ದಾನೆ, ಆ ವಿಡಿಯೋವನ್ನು ವೀಕ್ಷಿಸಿ. ಈಗ ಈ ಒಂದು ಧಾರ್ಮಿಕ ಮಂತ್ರಗಳಲ್ಲಿ ವಿಶೇಷವಾಗಿ ಯಾವುದು ಪ್ರಗತಿಯನ್ನು ಕೊಡುತ್ತೆ ಮತ್ತು ಪೃಥ್ವಿಯಲ್ಲಿ ಸಕಾರಾತ್ಮಕತೆ ಏನಿದೆ ಆ ಸಕಾರಾತ್ಮಕತೆಯನ್ನು ಮನೆ ಮನೆಯ ಜನರಿಗೆ, ಆ ಹೇಳ್ತಕ್ಕಂಥ ಭಕ್ತರಿಗೆ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಆ ಭಕ್ತರಿಗೆ ಮತ್ತು ಮನೆಯ ಮಕ್ಕಳಿಗೆ ಮತ್ತು ಕುಟುಂಬದಲ್ಲಿ ಅವರು ಇಟ್ಕೊಂಡಿರ್ತಕ್ಕಂಥ ವಸ್ತುಗಳಾಗಿರ್ಬೋದು, ಅಂದರೆ ವಾಹನಗಳಾಗಿರ್ಬೋದು, ದನ ಕರುಗಳನ್ನು ಸಾಕಿರ್ತಕ್ಕಂಥದ್ದು, ಹಸುವನ್ನು ಸಾಕಿರ್ತಕ್ಕಂಥದ್ದಾಗಿರ್ಬೋದು, ಪ್ರಾಣಿ ಪಕ್ಷಿಗಳನ್ನು ಸಾಕಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಜಮೀನು ಮನೆ, ಈಗ ಮೊದಲೇ ನಾನು ಹೇಳ್ದಂತೆ ಆ ರೀತಿ ಹೆಸರು ಕೀರ್ತಿ ಆಗಿರ್ಬೋದು, ಜಮೀನು ಆಸ್ತಿ ಪಾಸ್ತಿ ಆಗಿರ್ಬೋದು, ಇವುಗಳ ರಕ್ಷಣೆಗೆ ಮತ್ತು ಹೆಚ್ಚಿನ ಒಂದು ಪ್ರಗತಿಗೆ ಸಕಾರಾತ್ಮಕತೆ ಲಭ್ಯ ಆಗಬೇಕಂದ್ರೆ ಗಮನಿಸಿ, ಯಾವುದೇ ಕಾರಣಕ್ಕೂ ಕೂಡ ಕ್ಲಿಷ್ಟಕರ ಸಂಗತಿ, ಕ್ಲಿಷ್ಟಕರ ಸಂಗತಿ ಅಂದ್ರೆ ಏನು? ಈಗ ಮನುಷ್ಯ ಮನುಷ್ಯನೇ ಇರ್ತಕ್ಕಂಥದ್ದು, ಮನುಷ್ಯ ಮತ್ತು ಆತ್ಮಗಳೇ ಇರ್ತಕ್ಕಂಥದ್ದು. ಹಾಗಾಗಿ ತೊಂದರೆಗಳು ಬಾಧೆಗಳಾಗ್ತಾ ಇದ್ರೆ ಮನುಷ್ಯ ಮನುಷ್ಯನ ಮಧ್ಯೆ ಆಗ್ತಾ ಇರುತ್ತೆ, ಇಲ್ಲ ಮನುಷ್ಯ ಆತ್ಮನ ಮಧ್ಯೆ ಆಗ್ತಾ ಇರುತ್ತೆ. ಇದರಲ್ಲಿ ಗ್ರಹಗತಿಗಳು ಕೂಡ ನೋಟ ಇರುತ್ತೆ, ದೋಷಗಳು ಕೂಡ ಇರುತ್ತೆ. ಇದೆಲ್ಲ ಏನೇ ಇದ್ರೂ ಕೂಡ ಘಟನೆಗಳು ನಡೆಯೋದು ಎರಡೇ ಜನರಲ್ಲಿ, ಎರಡು ಜನರ ಮಧ್ಯೆ. ಒಂದು ಮನುಷ್ಯ ಮನುಷ್ಯನ ಮಧ್ಯೆ, ಮತ್ತೊಂದು ಮನುಷ್ಯ ಆತ್ಮದ ಮಧ್ಯೆ. ಇಲ್ಲಿ ದೇವರದ ಯಾರ ಯಾವ ದೇವರದ ಯಾವುದೇ ದೇವರ ಯಾವುದೇ ಹಸ್ತಕ್ಷೇಪ ಮನುಷ್ಯರ ಮಧ್ಯೆ, ಆತ್ಮಗಳ ಮಧ್ಯೆ ಹಸ್ತಕ್ಷೇಪ ಇರೋದಿಲ್ಲ. ಅವರು ಕರ್ಮಾತೀತ, ಗುಣಾತೀತ, ಭಾವಾತೀತ ಮತ್ತು ಕಾಲಾತೀತವೂ ಕೂಡ ಹೌದು. ಅವರು ಇಲ್ಲಿಗೆ ಮಾತ್ರ ಸೀಮಿತ ಆಗಿಲ್ಲ, ಲೋಕಾದ್ಯಂತ ಅವರ ವ್ಯಾಪ್ತಿಯೇ. ಹಾಗಾಗಿ ಇಲ್ಲಿನ ಯಾವುದೇ ಕರ್ಮಗಳಿಗೆ ಅವರು ಒಳಪಟ್ಟಿಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕ್ಲಿಷ್ಟಕರ ಇರುತ್ತೆ ನೋಡಿ, ಯಾವುದು ಈಗ ಮನುಷ್ಯ ಮನುಷ್ಯ ಸಮಸ್ಯೆ ಕೊಡ್ತಾ ಇರ್ತಾರೆ, ವಾಮಾಚಾರ ಮಾಡಿರ್ತಾರೆ, ಅಥವಾ ದೋಷಗಳು ಕೂಡ ಇರ್ತವೆ. ಆ ಕಾರಣದಿಂದ ಆತ್ಮಗಳು ತೊಂದರೆ ಕೊಡ್ತಾ ಇರ್ತವೆ, ಅಥವಾ ಮನೆಯಲ್ಲೇ ಮನೆ ಮನೆ ಜನಗಳಿಗೆ ಕೂಡ ಆಗ್ತಾ ಇರೋದಿಲ್ಲ. ಯಾವುದೋ ಕಾರಣ ಯಾವುದೋ ಕಾರಣವಶಾತ್ ಪೂರ್ವಜನ್ಮದ ಕರ್ಮ ಇರ್ಬೋದು, ಅಥವಾ ಈ ಜನ್ಮದಲ್ಲಿ ಆ ರೀತಿಯಾಗಿ ಅವರಿಗೆ ಬುದ್ಧಿ ಇರ್ಬೋದು, ಅಥವಾ ಮುಂದಿನ ಜನ್ಮಕ್ಕೆ ಅವರು ಕರ್ಮಗಳನ್ನು ಲೆಕ್ಕ ಮಾಡ್ಕೋತಾ ಇರ್ಬೋದು, ಅಂದರೆ ಸೃಷ್ಟಿಸ್ಕೋತಾ ಇರ್ಬೋದು. ಈ ರೀತಿಯಾದಂಥ ಸಂದರ್ಭದಲ್ಲಿ ಏನು ಅವರಲ್ಲಿ ಮನಸ್ತಾಪ, ಹೊಡೆದಾಟ, ಅಥವಾ ಒಂದು ರೀತಿಯಾಗಿ ಮತಭೇದ ಅಂತ ನಾವು ಕರಿತೇವೆ, ಅಥವಾ ಅಸೂಹೆ, ಅಥವಾ ಈ ರೀತಿಯಾಗಿ ಯಾವುದೋ ಹಾನಿಕಾರಕ ಗುಣಲಕ್ಷಣಗಳು, ಈ ಚಟಗಳನ್ನು ಮಾಡ್ತಕ್ಕಂಥದ್ದು, ಗಲಾಟೆ ಘರ್ಷಣೆಯನ್ನು ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ಏನಿರುತ್ತೆ, ಇಂಥ ಸಮಸ್ಯೆಗಳ ನಿಗ್ರಹಕ್ಕೆ ಮತ್ತು ನಿವಾರಣೆಗೆ ಸಂಬಂಧಪಟ್ಟಂತೆ ಯಾವುದೇ ವೈದಿಕ ಮಂತ್ರ, ಶಾಬರ ಮಂತ್ರ, ತಂತ್ರದ ಮಂತ್ರವನ್ನು ನೀವು ಮನೆಯಲ್ಲಿ ಈ ಪಠಣೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಉಚ್ಚಾರಣೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಾರ್ದು. ವೈದಿಕ ಮಂತ್ರಗಳಾಗಿರ್ಬೋದು, ಶಾಬರ ಮಂತ್ರಗಳಾಗಿರ್ಬೋದು, ತಾಂತ್ರಿಕ ಮಂತ್ರಗಳಾಗಿರ್ಬೋದು. ಈ ಮೂರೂ ಮಂತ್ರಗಳಲ್ಲಿ ಯಾವುದು ಜೀವ ಜೀವಗಳ ಮಧ್ಯೆ ಕಲಹ ಇದೆ, ಜೀವ ಜೀವಗಳ ಮಧ್ಯೆ ಗಲಾಟೆ ಘರ್ಷಣೆಗಳಿದ್ದಾವೆ, ಅಂತಹ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಕೂಡ ಪ್ರತಿಕ್ರಿಯೆಗಳು ಅದೇ ರೀತಿಯಾಗಿ ನಡೆಯುತ್ತೆ. ನೀವು ಈ ರೀತಿಯಾದಂಥ ಮಂತ್ರಗಳನ್ನು ಹೇಳಿದ್ರೆ ಏನಾಗುತ್ತೆ, ಅಲ್ಲಿ ದೈವಶಕ್ತಿ ಅನುಗ್ರಹ ಇದ್ದಂಥ ಪಕ್ಷದಲ್ಲೂ ಕೂಡ ಈಗ ನಿಮಗೆ ಒಂದು ಅನುಕೂಲ ಆಗಬೇಕು, ಎದುರುದಾರರಿಗೆ ಶಿಕ್ಷೆ ಕೊಡಬೇಕು. ಶಿಕ್ಷೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನೋವು, ದುಃಖ, ಸಂಕಟ, ಬಾಧೆ, ಹಾನಿ, ಸಾವು ಇತ್ಯಾದಿಗಳೆಲ್ಲವೂ ಕೂಡ ಇರ್ತವೆ. ಇದರಿಂದ ಏನಾಗುತ್ತೆ, ವಾತಾವರಣ ಅಶುದ್ಧ ಆಗತ್ತೆ. ಈ ಕಾರಣದಿಂದ ಯಾವುದೇ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಉಗ್ರ ಮಂತ್ರಗಳನ್ನು, ಶಾಬರ ಮಂತ್ರಗಳನ್ನು ಹೇಳಬಾರದು. ಯಾವುದು ತಾಂತ್ರಿಕ ಮಂತ್ರಗಳು, ಶಾಬರ ಮಂತ್ರಗಳಿರ್ತಾವೆ, ಆ ಮಂತ್ರಗಳನ್ನು ನೀವು ಮನೆಯಲ್ಲಿ, ದೇವಸ್ಥಾನಗಳಲ್ಲಿ ಹೇಳಬಾರ್ದು.
ಬದಲಿಗೆ ಈ ತಾಂತ್ರಿಕ ಮಂತ್ರಗಳನ್ನು ಹೇಳಿದ್ರು ಕೂಡ ಅಷ್ಟೇ, ಏನು ವಾಮಾಚಾರದ ಆತ್ಮಗಳು ಒಂದು ದೃಷ್ಟಿಕೋನ ಇರುತ್ತೆ, ಆ ಮನುಷ್ಯರ ಮೇಲೆ ದಾಳಿ ಇರುತ್ತೆ. ದೇವಸ್ಥಾನದಲ್ಲಿ ಹೇಳಿದ್ರೆ ದೇವಸ್ಥಾನಗಳ ಮೇಲೆ ದಾಳಿ ಇರುತ್ತೆ, ಅಥವಾ ಮನೆಯಲ್ಲಿ ಹೇಳಿದ್ರೆ ಮನೆ ಮೇಲೆ ದಾಳಿ ಇರುತ್ತೆ. ವ್ಯಾಪಾರ ಉದ್ಯಮ ಕ್ಷೇತ್ರಗಳಲ್ಲಿ ಅಲ್ಲೇನಾದರೂ ಕೂಡ ಹೇಳ್ಕೊಳ್ತಕ್ಕಂಥವ್ರು ಇರ್ತಾರೆ, ಅಲ್ಲಿ ಹೋಗಿ ಮಂತ್ರ ಹೇಳೋದು, ಪೂಜೆ ಮಾಡೋದು, ನಮಗೆ ಅಭಿವೃದ್ಧಿ ಆಗಲಿ ಅಂತ ಕೂಡ ಇರ್ತಾರೆ, ಅಲ್ಲಿ ದಾಳಿ ಮಾಡೋದು. ಯಾಕೆಂದರೆ ಯಾವ ಮಂತ್ರಗಳನ್ನು ಹೇಳ್ತಾ ಇರ್ತೀರಾ ಆ ಒಂದು ಮಂತ್ರಗಳಿಗೆ ಸಂಬಂಧಪಟ್ಟಂತೆ ತೊಂದರೆ ಕೊಡೋರು ಯಾರು ಇರ್ತಾರೆ ಅವರೇ ನಿಮ್ಮನ್ನು ನೋಡ್ತಾ ಇರ್ತಾರೆ. ಅಂದರೆ ಹೆಚ್ಚು ನಿಮ್ಮನ್ನು ಫೋಕಸ್ ಮಾಡ್ತಾರೆ, ನಿಮ್ಮ ಕಡೆ ಗಮನ ಕೊಡ್ತಾರೆ. ಹೆಚ್ಚು ಗಮನವನ್ನು ಕೊಡೋದ್ರಿಂದ ಏನಾಗುತ್ತೆ ಅಂತ ಸಂದರ್ಭದಲ್ಲಿ ಅವುಗಳು ಯಾವುದೋ ಒಂದು ವಿಚಾರಕ್ಕೆ ಅಥವಾ ನಿಮ್ಮ ಮಂತ್ರಶಕ್ತಿಗೆ ಅಥವಾ ಆ ದೈವಶಕ್ತಿಯ ಒಂದು ಕೋಪಕ್ಕೆ ತುತ್ತಾಗಿ ಅವುಗಳು ತೊಂದರೆ ಅನುಭವಿಸ್ಬೋದು. ಆ ಟೈಮಲ್ಲಿ ರಿವೆಂಜ್ ತಗೊಳ್ಳಿಕ್ಕೆ ಅಥವಾ ಬದಲಿ ಸಮಸ್ಯೆಯನ್ನು ಉಂಟು ಮಾಡಲಿಕ್ಕೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ದಾಳಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ವಾತಾವರಣ ಏನಾಗುತ್ತೆ, ಕಲುಷಿತ ಆಗಬೇ ಆಗ್ಬಿಡುತ್ತೆ. ಅಲ್ಲಿ ಶಾಂತಿ ಸಾಮರಸ್ಯ ಎಂಬತಕ್ಕಂಥದ್ದು ನೆಲೆಸೋದಕ್ಕೆ ಸಾಕಷ್ಟು ವರ್ಷಗಳು ಹಿಡಿಬೋದು, ಸಾಕಷ್ಟು ಸಮಯ ಹಿಡಿಬೋದು. ಇದರಿಂದ ಮನೆಯ ಜನರಿಗೆ, ಮಕ್ಕಳಿಗೆ, ಹಿರಿಯವರಿದ್ರೆ ಹಿರಿಯವ್ರಿಗೆ, ಹಾಗೆ ಕುಟುಂಬದಲ್ಲಿ ಅನ್ಯ ಸದಸ್ಯರಿದ್ದರೆ, ಹಾಗೆ ಪ್ರಾಣಿ ಪಕ್ಷಿಗಳನ್ನು ಸಾಕಿದ್ರೆ ಅವ್ರ ಮೇಲೆ ಮತ್ತು ವ್ಯವಹಾರಗಳ ಮೇಲೆ, ಹೆಸರು ಕೀರ್ತಿ ಮೇಲೆ, ಇದ್ರ ಮೇಲೆಲ್ಲ ಕೂಡ ದುಷ್ಪರಿಣಾಮ ಬೀರುತ್ತೆ. ಅದರಿಂದ ಮತ್ತು ನಾವು ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಈ ಮಂತ್ರ ಎಲ್ಲ ಹೇಳ್ದೋದ್ರೆ, ಇಲ್ಲಿ ಈ ಒಂದು ವಿಡಿಯೋದ ಉದ್ದೇಶ ಏನಿದೆ, ಕೇವಲ ನೀವು ದೈವಿಕ ಶಕ್ತಿಯ ಅನುಗ್ರಹ ಪಡಿಬೇಕು, ಸಕಾರಾತ್ಮಕತೆಯನ್ನು ಪಡಿಬೇಕು ಅಂದರೆ ಯಾವ ಮಂತ್ರವನ್ನು ನೀವು ಹೇಳಬೇಕಂತ. ಅದಕ್ಕೆ ಅದು ಬದಲಿಗೆ ಯಾವ ಮಂತ್ರವನ್ನು ಹೇಳಿದ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ಈಗ ಇಲ್ಲಿ ತಿಳಿಸ್ದೆ. ಏಕೆಂದರೆ ಯಾವುದನ್ನು ಹೇಳ್ತೀರಿ ಅದ್ರ ಸಮಸ್ಯೆ ನಿವಾರಣೆಗೆ ಕೂಡ ಭಗವಂತ ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನ ಪಡ್ತಕ್ಕಂಥ ಸಂದರ್ಭದಲ್ಲಿ ಪೈಪೋಟಿಗಳು ಕೂಡ ಇರ್ತವೆ, ನೆಗೆಟಿವಿಟಿ ಆತ್ಮದ ಹಾವಳಿ ಇರುತ್ತೆ, ಮನುಷ್ಯ ಕೂಡ ಇರ್ತಾನೆ, ಇದರಲ್ಲಿ ಕ್ಲೇ ಇದು ಒಂದು ಕ್ಲಾಶಸ್ ಇರುತ್ತೆ, ಕಲಹ ಇರುತ್ತೆ. ಆ ಸಂದರ್ಭದಲ್ಲಿ ಗಲಾಟೆ ಘರ್ಷಣೆ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ ಹೇಗೆ ಮನಃಶಾಂತಿ ಇರುತ್ತೆ, ಮನೆಯಲ್ಲಿ ಶಾಂತಿ ಇರುತ್ತೆ, ಜೀವನದಲ್ಲಿ ಶಾಂತಿ ಇರುತ್ತೆ, ಇರುವುದಿಲ್ಲ, ಕಲಹದ ವಾತಾವರಣ ಇರುತ್ತೆ. ಆದರೆ ಈ ವಿಡಿಯೋದಲ್ಲಿ ಪ್ರಥಮವಾಗಿ ನಾನು ಹೇಳ್ದಂತೆ ತಾಯಿಯ ಅನುಗ್ರಹ ಲಭ್ಯ ಆಗಬೇಕು, ಕೃಪೆ ಲಭ್ಯ ಆಗಬೇಕು, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಕಾರಾತ್ಮಕತೆ ಇರಬೇಕು ಮತ್ತು ದೈವಶಕ್ತಿ ಕೂಡ ನೆಲೆಸ್ಬೇಕಂದ್ರೆ ಯಾವ ರೀತಿಯಾದಂಥ ಮಂತ್ರಗಳನ್ನು ಹೇಳಬೇಕು, ಯಾವ ಒಂದು ಮಂತ್ರವನ್ನು ಹೇಳಬೇಕು ವಿಶೇಷವಾಗಿ ಗಮನಿಸಿ. ಯಾವ ಮಂತ್ರ ಕೇವಲ ಶಾಂತಿಯನ್ನು ಆಕರ್ಷಿಸುತ್ತೆ, ಯಾವುದು ಅದೃಷ್ಟವನ್ನು ಆಕರ್ಷಿಸುತ್ತೆ, ಯಾವುದು ಸೌಭಾಗ್ಯವನ್ನು ಆಕರ್ಷಿಸುತ್ತೆ ಅಂತಹ ವೈದಿಕ ಮಂತ್ರಗಳಲ್ಲಿ ಸಕಾರಾತ್ಮಕ ತಾಯಿಗೆ ಕೃಪೆಗೆ ಪಾತ್ರ ಆಗ್ತಕ್ಕಂತಹ ಏನು ಬೀಜಾಕ್ಷರಿ ಮಂತ್ರಗಳಿರ್ತಾವ ಮಂತ್ರ ಹೇಳ್ಬೋದು, ಶಾಂತಿ ಮಂತ್ರಗಳನ್ನು ಹೇಳ್ಬೋದು, ಅಥವಾ ಕವಚಗಳನ್ನು ದುರ್ಗಾ ಕವಚ ಹೇಳ್ಬೋದು, ಹಾಗೆ ಅಷ್ಟೋತ್ತರಗಳನ್ನು ಹೇಳ್ಬೋದು, ಹಾಗೆ ಚಿಕ್ಕ ಸ್ತೋತ್ರಗಳೇನಿರ್ತಾವೆ ಸಕಾರಾತ್ಮಕವಾಗಿ ಪರಿಣಾಮವನ್ನು ಕೊಡ್ತಕ್ಕಂಥದ್ದು, ಅಂಥ ಸಕಾರಾತ್ಮಕ ಪರಿಣಾಮವನ್ನು ಕೊಡ್ತಕ್ಕಂತಹ ವೈದಿಕ ಮಂತ್ರಗಳು, ಸ್ತೋತ್ರಗಳು, ಜಪಗಳನ್ನು ಅವಶ್ಯವಾಗಿ ಮಾಡ್ಬೋದು. ಇದರಿಂದ ತಾಯಿಯ ಅನುಗ್ರಹ ಕೃಪೆ ರಬ್ ಲಭ್ಯ ಆಗಲಿಕ್ಕೆ ಅವಕಾಶ ಇದೆ. ಮತ್ತು ಆ ಮಂತ್ರಗಳಲ್ಲಿ ಯಾವುದೇ ಕ್ಲಾಶಸ್ಸಿನ ಪರಿಣಾಮ ಇರಬಾರ್ದು, ಹೊಡೆದಾಟದ್ದು ಸಮಸ್ಯೆದ್ದು ಪರಿಣಾಮ ಇರಬಾರ್ದು. ಬದಲಿಗೆ ಯಾವಾಗ ನಿಮ್ಮ ಮನೆಯಲ್ಲಿ ಶಾಂತಿ ಬರುತ್ತೆ, ನೀವು ಮನೆಯಲ್ಲಿ ದೀಪ ಬೆಳಗಿದ್ರೆ ಹೇಗೆ ಕತ್ತಲೆ ಅದ್ರ ಪಾಡಿಗೆ ಅದು ದೂರ ಆಗುತ್ತೋ ಹಾಗೆ ದೋಷಗಳಾಗಿರ್ಬೋದು ಅಥವಾ ವಾಮಾಚಾರ ಸಮಸ್ಯೆಗಳಾಗಿರ್ಬೋದು ಇತ್ಯಾದಿ ಸಮಸ್ಯೆಗಳಾಗಿರ್ಬೋದು ದೂರ ಆಗುತ್ತೆ. ತಾಯಿಯ ಅನುಗ್ರಹ ನೆಲೆ ಎಂಬತಕ್ಕಂಥದ್ದು ಶಾಂತಿ ವಾತಾವರಣದಲ್ಲೇ, ಸಕಾರಾತ್ಮಕ ವಾತಾವರಣದಲ್ಲೇ ನೆಲೆಸೋದು. ಅದರಿಂದಾಗಿ ಶುದ್ಧ ಮಂತ್ರಗಳನ್ನು, ಸಕಾರಾತ್ಮಕ ಮಂತ್ರಗಳನ್ನು, ವೈ ಅದರಲ್ಲಿ ವಿಶೇಷವಾಗಿ ವೈದಿಕ ಮಂತ್ರಗಳನ್ನು ಹೇಳಿದ್ರೆ ಸೂಕ್ತ. ನಿಮ್ಮ ಇಚ್ಛೆಯನುಸಾರವಾಗಿ ಒಂದು ಮಂತ್ರವನ್ನು ನೀವು ಆಯ್ಕೆ ಮಾಡ್ಕೋಬೋದು.